ಹೊನ್ನಾವರ ತಾಲೂಕಿನ ರಾಮತೀರ್ಥದಲ್ಲಿರುವ ರಾಮೇಶ್ವರ ದೇವಾಲಯಕ್ಕೆ ಹೋಗುವಂತಹ ಹೆಬ್ಬಾಗಿಲಿದು. ಈ ಕಡೆ ಹೋದರೆ ಚಂದಾವರ ಕಡೆ ಹೋಗುತ್ತೆ, ಈ ಕಡೆ ಹೋದರೆ ಹೊನ್ನಾವರ ಕಡೆ ಹೋಗುತ್ತೆ. ಹೊನ್ನಾವರ ಮತ್ತು ಚಂದಾವರ ಹೋಗುವ ದಾರಿ ಮಧ್ಯದಲ್ಲಿ ಇದೆ. ಈ ರಾಮತೀರ್ಥದಲ್ಲಿರುವ ರಾಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಮೆಟ್ಟಿಲುಗಳನ್ನು ಇಳಿದು ಹೋದರೆ ಗುಪ್ತಗಾಮಿನಿಯಾಗಿ ಹರಿಯುತ್ತಿರುವಂತಹ ರಾಮತೀರ್ಥ ಮತ್ತು ಲಕ್ಷ್ಮಣ ತೀರ್ಥವೆಂಬ ಎರಡು ಪವಿತ್ರ ತೀರ್ಥಗಳನ್ನು ನಾವು ನೋಡೋಣ ಬನ್ನಿ. ಮಳೆಗಾಲವಾದರೆ ತುಂಬಿ ಹರಿಯುತ್ತಿರುತ್ತದೆ. ಹಾಗೆ ಮಳೆಗಾಲವು ಕಡಿಮೆ ಆಗುತ್ತಿದ್ದಂತೆ, ಅಂದರೆ ಕರಾವಳಿಯಲ್ಲಿ ಜೂನ್ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳ ತನಕ ಮಳೆಗಾಲವಿರುತ್ತದೆ. ನಂತರ ಮಳೆಗಾಲವು ಕಡಿಮೆಯಾಗುತ್ತಿದ್ದಂತೆಯೇ ಬರುವ ತೀರ್ಥದ ರಭಸವು ಕಡಿಮೆಯಾಗಿರುತ್ತದೆ.
ಹಾಂ ಹಾಂ, ಇಲ್ಲಿ ಬಲ ಬಲ ಬದಿಗಲ್ದ. ಅಲ್ಲ ಅಲ್ಲ ಅಲ್ಲಿ. ಹಾಂ.
ನೋಡು, ನಾನೇ ಧೈರ್ಯವಾಗಿ.
ಹಾಂ.
ಅಜ್ಜ, ಫುಲ್ ಇಲ್ಲಿ ತನಕ ಬರ್ತಿತ್ತು.
ಖುಷಿ ಆಗ್ತದೆ ತಂಪು. ಆಯ್ತು, ಇದು ಬಿಚ್ಚಿಡು. ಅದು ತೆಗೆದು ಮೇಲೆ ಸಿಗ್ಬ, ಆ ರಬ್ಬರ್ ತೆಗೆದು ಸಿಗ್ಬ. ಅಲ್ಲಿ ಮೇಲೆ ಕಡೆ ಹಾಕಿರ್ಬೇಕು, ರಬ್ಬರ್ ತೆಗೆದು ಸಿಗ್ಬ. ಅದು ಒಣ ಹಾಕ್ಬೋದು ರಬ್ಬರು. ಬೇಗ ಬೇಗ ಹಂಗೆ ಹಂಗೆ ಮಾತ್ರ ಚಳಿ ಆಗ್ತದೆ.
ಹಾಂ.
ಎಲ್ಲಿ ಮತ್ತೆ ಎಲ್ಲಿ ಕಟ್ಕೊಂಬಂದಾನೆ ನೀರನ್ನು?
ಗಲೀಜ್ ನೀರಾಗಿದ್ರೆ?
ಗಲೀಜೆಲ್ಲ ಅಲ್ಲ, ಭೂಮಿ ಒಳಗಿಂದ ಬರ್ತಾ ಇದ್ದವು.
ಅದೇ ಭೂಮಿ ಒಳಗಿಂದ ನೀರೆಲ್ಲ ಗಲೀಜ್ ಮಾಡ್ತಾರಲ್ಲ ಒಬ್ಬೊಬ್ರು.
ಅದು ಫಿಲ್ಟರ್ ಆಗ್ಬಿಟ್ಟು.
ನಿಂಗೆ ಜಾಗ ಬಿಡು, ನಂಗೆ ಜಾಗ ಬಿಡು.
ಓ, ನೀರಿದು.
ಆತು.
ಏಪ್ರಿಲ್ ಮೇ ತಿಂಗಳಲ್ಲಿ ಈ ರೀತಿಯ ರಭಸವಿದ್ದರೆ ನವೆಂಬರ್ ತಿಂಗಳಲ್ಲಿ ಈ ರೀತಿಯಾಗಿರುತ್ತದೆ.
ಭೂಜಾಗ್ನಿ ಜಲಧಾರಾಯೈ ರಾಮ ಕುಂಡಲಿನೀಶ್ಯೈ ರಾಮತೀರ್ಥ ಗಂಗಾಯೈ ಸದಾನಂತ ನಮೋ ನಮಃ. ರಾಮತೀರ್ಥ ಇದು ಸ್ಥಾನದಿಂದ ಗಂಗಾ ಸ್ನಾನದ ಫಲ ಪ್ರಾಪ್ತಿ ಅಂತ ಈ ಶ್ಲೋಕದ ಅರ್ಥ. ಇದು ಪ್ರಕೃತಿಯ ಒಡಲಿಂದ ಬರೋದ್ರಿಂದ ನೂರಾರು ಗಿಡಗಳ ಗಿಡಮೂಲಿಕೆಯಲ್ಲಿ ಹರಿದು ಬರೋದ್ರಿಂದ ಇದು ಒಂದು ಔಷಧ ವಸ್ತು ಕೂಡ ಹೌದು. ಮಾನಸಿಕವಾಗಿ ಯಾರಾದ್ರು ತೊಂದರೆ ಇದ್ದವರು ಸಹಿತ ಇದು ಸ್ನಾನ ಮಾಡೋದ್ರಿಂದ ಅವ್ರು ಗುಣಮುಖವಾಗಿ ಹೋಗ್ತಾರೆ. ಮತ್ತು ಈ ನೀರಲ್ಲಿ ಗಂಧಕ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬ ಜನ ಬಂದು ಇದರ ಮೂಲ ನೋಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಆದರೆ ಆಗಲಿಲ್ಲ. ಎಲ್ಲಿಂದ ಬರ್ತದೆ ಎಲ್ಲಿ ಅಂತ ಯಾರಿಗೂ ಕಂಡುಹಿಡಿಲಿಕ್ಕೆ ಆಗಲಿಲ್ಲ. ಮತ್ತು ಮಳೆಗಾಲದಲ್ಲಿ ಸ್ವಲ್ಪ ಇದರ ಪ್ರಮಾಣ ಜಾಸ್ತಿ ಇರ್ತದೆ, ಆದರೆ ಬೇಸಿಗೆಯಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಇರ್ತದೆ. ಬಿಟ್ಟರೆ ಯಾವತ್ತೂ ನೀರಿಲ್ಲ ಅಂತ ಆಗೋದಿಲ್ಲ. 24 300 24 ಗಂಟೆನೂ ಧಾರಾಕಾರವಾಗಿ ಶಿವನ ಗಂಗೆ ಥರನೇ ಬರ್ತಾ ಇರ್ತದೆ ಇದು.
ಮತ್ತೆ ಇದನ್ನ ಅದೇ ತೀರ್ಥ ಸ್ನಾನ ಮಾಡೋದನ್ನಷ್ಟೇ ಉಪಯೋಗಿಸ್ಬೇಕು.
ಹಾಂ ಹಾಂ ಹೌದು ಹೌದು
ಇದನ್ನ ಪ್ರವಾಸಿ ತಾಣವಾಗಿ ಮಾಡುವಂಥದ್ದಲ್ಲ, ಯಾತ್ರಾ ಸ್ಥಾನವಾಗಿ ನೋಡ್ಬೇಕು.
ಹೌದು.
ಯಾಕೆಂದ್ರೆ ಇದು ಒಂದು ಪವಿತ್ರವಾದ ಕ್ಷೇತ್ರ. ನಾವು ಇದ್ದಿದ್ದನ್ನ ಉಳಿಸಬೇಕೇ ಹೊರತು ಅಳಿಸಬಾರದು. ಹಾಗಾಗಿ ಇದನ್ನ ಉಳಿಸಿ ಬೆಳೆಸುವಂತ ಪ್ರಯತ್ನ ಮಾಡ್ಬೇಕು. ಮತ್ತೆ ಇಲ್ಲಿ ಶ್ರೀಧರ ಸ್ವಾಮಿಗಳು ತಪಸ್ಸು ಮಾಡಿದ ಜಾಗ ಅಲ್ಲ ಇದು.
ಹಾಂ, ಇದು ಶ್ರೀ 1943 1944ನೇ ಇಸ್ವಿಯಲ್ಲಿ ಬಂದಾಗ ದತ್ತಾತ್ರೇಯ ಸ್ಥಾಪನೆ ಮಾಡಲಿಕ್ಕೆ ಇಲ್ಲಿ ಬಂದಾಗ 3 ತಿಂಗಳಿದ್ರು. ಆವಾಗ ಶ್ರೀಧರರು ರಾತ್ರಿ ಬಂದು ಇಲ್ಲಿ ತಪಸ್ಸು ಮಾಡ್ತಾ ಇದ್ರು. ಹಗಲಿನಲ್ಲಿ ಕರಿಕಾನ ಪರಮೇಶ್ವರವಾಗಿ ಅಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ರು.
ಜಾಗ
ಅದು ಪವಿತ್ರ ಸ್ಥಳ ಇದು. ಇದ್ರ ಒಳಗಡೆ ಒಂದು ಒಳ ಇದೆ.
ಅದೇ ತುಂಬಾ ದೂರ ಹೋಗ್ಲಿಕ್ಕೆ ಆಗದೆ ಇದ್ರು ಅಲ್ಲಿ ಅದೇ ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಇವತ್ತೀಗ ನಾವು ಮಳೆಗಾಲನೂ ಆಗಿದ್ದರಿಂದ ಒಳಗಡೆ ಹೋಗುವ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಮತ್ತೆ ಹಿಂದಿನ ವಿಡಿಯೋದಲ್ಲಿ ಒಂಚೂರು ಇತ್ತು, ಅದನ್ನು ಹಂಚ್ಕೊಳ್ತೀನಿ. ಅಂದ್ರೆ ಹೇಳಿದ್ನಲ್ಲ, ನಾವು ಹಿರಿಯರು ಮಾಡಿದಂತ, ಅಂದ್ರೆ ತಪಸ್ವಿಗಳು ಮಾಡಿದಂತ ಜಾಗವನ್ನ ನಾವು ಒಂದು ಪವಿತ್ರ ಸ್ಥಾನವಾಗಿ ನೋಡಬೇಕು, ಇಟ್ಕೊಂಡು ಅದನ್ನ ಮುಂದಿನ ಜನಾಂಗದವರಿಗೆ ಹಂಚೋಕೆ ಅಂತ ಈ ವಿಡಿಯೋ ಮಾಡ್ತಾ ಇರೋದು.
ಪಾವಿತ್ರ್ಯತೆ ಇಟ್ಕೋಬೇಕು, ಕಾದ್ಕೋಬೇಕು.
ಇಲ್ಲಿ ಬಂದು ಪಾವಿತ್ರ್ಯತೆಯನ್ನ ದಯವಿಟ್ಟು ಯಾರು ಹಾಳು ಮಾಡಬೇಡಿ. ಯಾಕೆಂದ್ರೆ ಈಗಾಗ್ಲೇ ತುಂಬಾ ಮಂದಿ ಇಲ್ಲಿ ಬಂದು ಪ್ಲಾಸ್ಟಿಕ್ ಹಾಕಿ ಪರಿಸರ ನಾಶ ಮಾಡೋದು ಅಥವಾ ಬೇರೆ ಬೇರೆ ರೀತಿಯ ಆಹಾರವನ್ನ ಸೇವನೆ ಮಾಡೋದು ಅಂತದೆಲ್ಲ ಮಾಡ್ತಾ ಇದ್ದಾರೆ. ಇದನ್ನ ವಿಡಿಯೋ ನೋಡಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ಕೊಂಡು ಬರ್ತಾ ಇರ್ತಾರೆ. ಹಾಗಾಗಿ ಇದೊಂದು ಪುಟ್ಟ ಮನವಿ ಇದು.
ಹತ್ರಕ್ಕೆ ಬೇಕಾದ್ರೆ ಬಂದು
ಅಲ್ಲೊಂದು ವಿಡಿಯೋ ಬರ್ತದೆ.
ಹತ್ರಕ್ಕೆ ಓ ಇಲ್ಲಿಂದವ ಗುರುಗಳ ಫೋಟೋ ಹೂಗೆಲ್ಲ ಕಾಣ್ತದೆ. ಹಾ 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 ಹಾಗೆ ಹಾ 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 ಇದು ಇಲ್ಲಿ ಕಾಣ್ತದೆ. ಇದು ಒಳಗಡೆ ಒಂದು ಇನ್ನೊಂದು ಒಳ ಇದ್ದು.
ಶ್ರೀಧರ ಸ್ವಾಮಿಗಳವರು ತಪಸ್ಸಿಗಾಗಿ ಕುಳಿತ ಜಾಗವಿದು.
ನೋಡಿ, ಇದು ಆಂಜನೇಯನ ಮೂರ್ತಿ ಸ್ಥಾಪನೆ ಇದೆ.
ಹಾಂ ಹಾಂ ಇದು ಒಂದು ಕೂಡ ಒಂದು ಇದರಲ್ಲಿ ಕಥೆ ಇದೆ.
ಅಶ್ವತ್ಥ ಮರ. ಹಾಂ
ಏನು ಅಂದರೆ, 1943 ಶ್ರೀವಾಸಸ್ವಾಮಿಗಳಲ್ಲಿ ಬಂದವಾಗ ಅವರು ಭಿಕ್ಷೆ ಮಾಡಿ ಕೈ ತೊಳೆದುಕೊಳ್ಕೊಳ್ಬೇಕಂತ ಹೋದವಾಗ ಇಲ್ಲಿ ಕೌಲಕ್ಕಿಯ ಮೈಸೂರು ಶಾಸ್ತ್ರಿಗಳು, ಆವಾಗ ಚಿಕ್ಕ ವಯಸ್ಸಿರ್ಬೋದು ಅವರಿಗೆ, ನಾನು ಅವರಿಗೆ ಕೈ ತೊಳಿಲಿಕ್ಕೆ ಕೈ ನೀರು ಹಾಕ್ತೇನೆ ಅಂತ ಮುಂದೆ ಹೋದರು.
ಹಾಂ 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 ಹಾಂ
ಆವಾಗ ಕೈ ನೀರು ಹಾಕ್ತಾ ಇರುವಾಗಲೇ ಅವ್ರು ಬಿದ್ದುಬಿಟ್ರು. ಬಿದ್ದು ಅವ್ರ ಬಾಯಿನಲ್ಲಿ ಇದು ಫಿಶ್ ಥರ ಬಂತು.
ಹಾಂ
ಆವಾಗ ಗುರುಗಳು ಯೋಗ ಜ್ಞಾನದೃಷ್ಟಿ ನೋಡಿದಾಗ ಅವರಿಗೆ ಬ್ರಹ್ಮರಾಕ್ಷಸ ಇದೆ ಅಂತ ಗೊತ್ತಾಯಿತು.
ಓಹೋ.
ಆವಾಗ ಪಾದಕ್ಕೆ ತೆಗೆದು ಅವರಿಗೆ ಹೊಡೆದು ಹೊಡೆದು ಆ ಬ್ರಹ್ಮರಾಕ್ಷಸನ ಬಿಟ್ಟು ಅವನ ಆ ಬ್ರಹ್ಮರಾಕ್ಷಸನ ಈ ವೃಕ್ಷದಲ್ಲಿ ಅವರು ಇಟ್ಟಿದ್ದಾರೆ.
ಹಾಂ ಓಹೋ.
ಇಲ್ಲಿ ನಿದ್ರಾವಸ್ಥೆಯಲ್ಲಿ ಇರಬೇಕು, ಯಾರಿಗೂ ಏನು ತೊಂದರೆ ಕೊಡಬಾರ್ದು ಅಂತ ಹೇಳಿ ಅವರಿಗೆ ವರದಾನ ನೀಡಿ ಆಮೇಲೆ ಇಲ್ಲಿ ತೀರ್ಥ ಸ್ನಾನ ಮಾಡಿ ಮುಕ್ತಿ ಹೊಂದಬೇಕು ಅಂತ ಅವರು ವರದಾನ ಮಾಡಿದ್ದಾರೆ ಬ್ರಹ್ಮರಾಕ್ಷಸನಿಗೆ.
ಹಾಂ
ಆವಾಗ ಆ ಬ್ರಹ್ಮರಾಕ್ಷಸನ ದೃಷ್ಟಿ ಕೆಳಗಡೆ ಬೀಳದೇ ಇರುವ ಹಾಗೆ ಆಂಜನೇಯನನ್ನ ಪಶ್ಚಿಮವಾಗಿ ಸ್ಥಾಪನೆ ಮಾಡಿದ್ದಾರೆ ಶ್ರೀಸ್ವಾಮಿಗಳು.
ಹಾಂ ಹಾಂ
1943 ಸ್ಥಾಪನೆ ಮಾಡಿದ್ದು.
ಹೌದು, ಇದು ಒಳ್ಳೆಯ.
ಪಶ್ಚಿಮಕ್ಕೆ ಆಂಜನೇಯ ದುಷ್ಟಶಕ್ತಿಯನ್ನ ಕೆಳಗಡೆ ಬಿಡೋದಿಲ್ಲ.
ಹಾಂ ಹಾಂ
ಅದು ಅಕಸ್ಮಾತ್ ಅವನು ಎಚ್ಚರಾಗಿ ಏನು ಕೆಳಗಡೆ ದೃಷ್ಟಿ ಆದ್ರೂ ಸಹಿತ ಅದು ಜನರು ಭಕ್ತ ಜನರಿಗೆ ಅದು ತೊಂದರೆ ಆಗಬಾರ್ದು ಅಂತ ಆಂಜನೇಯನ ಕಾಪಾಡ್ತಾ ಇರ್ತಾನೆ
ಆಂಜನೇಯ ಆಂಜನೇಯ ಕಾಪಾಡ್ತಾ ಇದೆ.
ಅದೇ ಈ ಎಲ್ಲ ಮಾಹಿತಿಯನ್ನ ನಾನು ಯಾಕೆ ಹಂಚ್ಕೊಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ರಾಮೇಶ್ವರ ದೇವರಿದೆಯಲ್ಲ, ಅದರ ಆರಾಧಕರು ನಮ್ಮ ಕುಟುಂಬದವರು, ಅಂದ್ರೆ ಬುರುಡೆ ಕುಟುಂಬದವರು ಇದ್ದಾರೆ.
ಹಾಂ ಹಿರಿಯ.
ಆ ಬುರುಡೆ ಕುಟುಂಬದ ನಮ್ಮ ಈ ಹಿರಿಯ ಮನುಷ್ಯ ಈಗ ಕೃಷ್ಣಮೂರ್ತಿ ಅವರು, ಅವ್ರೀಗ ಇಲ್ಲಿ ಬಂದು ತಮ್ಮ ಧ್ಯಾನ ತಪ ಅಲ್ಲ, ತಮ್ಮ ಜಪ ತಪಗಳನ್ನ
ಹ್ಞೂ ಹಾಂ
ಸಾಧನೆಯಿಂದ.
ಸಾಧನೆಯೆಲ್ಲ ಮಾಡೋಕೆ ಇಲ್ಲಿಗೆ ಬಂದು ಮಾಡೋದು. ಅವರಿಗೆ ಸ್ವಲ್ಪ ನನಗಿಂತಲೂ ಹೆಚ್ಚಿಗೆ ಮಾಹಿತಿ ಇರೋದ್ರಿಂದ ಅವ್ರ ಬಾಯಿಯಿಂದ ಅವರಿಗೆ ಗೊತ್ತಿದ್ದ ಮಾಹಿತಿಯನ್ನ ಇದರ ಜೊತೆಗೆ ಹಂಚ್ಕೊಳ್ತಾ ಇರೋದು.
ಅದಕ್ಕೆ ಇಲ್ಲಿ ಶ್ರೀಸ್ವಾಮಿಗಳೇ ರಚನೆ ಮಾಡಿದಂಥ ಹನುಮಂತನ ಆಂಜನೇಯ ಸ್ತೋತ್ರವನ್ನು ಒಂದಕ್ಕೆ ಹಾಕಿದೆ. ಸದೈವ ದುಷ್ಟ ಭಂಜನಂ ಸದಾ ಸುಧರ್ಮವರ್ಧನಂ ಮುಮುಕ್ಷು ಭಕ್ತರಂಜನಂ ಭಜೇಹಂ ಮಂಜುನಾಥಂ ಅಂತ ಆ ಶ್ಲೋಕ ಹಾಕಿರೋದು.
ಹಾಂ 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 ಹ್ಞೂ ಆಗಲಿ, ಇಷ್ಟೆಲ್ಲ ತಿಳಿಸಿದ್ದಕ್ಕೆ ಧನ್ಯವಾದ ನಿಮಗೂ.
ಹಾಂ ಹಾಂ
ಹಾಂ
ಇದು ರಾಮೇಶ್ವರ ದೇವರು.
ಹೀಗೆ ಹಾಂ ರಾಮೇಶ್ವರ ಪ್ರಸನ್ನ. ಇದು ರಾಮೇಶ್ವರ.
ಇದರ ಇತಿಹಾಸ ಎಂತದಾದ್ರು ಇದೆ ಅದು?
ಅದೇ ರಾಮದೇವರು ಅಲ್ಲಿ ತೀರ್ಥೋದ್ಭವ ಆದ್ಮೇಲೆ ರಾಮದೇವರು ಈಶ್ವರ ಸ್ಥಾಪನೆ ಮಾಡೋದ್ರಿಂದ ಇದಕ್ಕೆ ರಾಮೇಶ್ವರ
ಹಾಂ
ರಾಮೇಶ್ವರ ಅಂತ ಹೆಸರು.
ಅಂತ ನಾವು ಹೆಸರು ರಾಮೇಶ್ವರ.
ಇಲ್ಲಿ ಈಗೆಲ್ಲ ನೂತನವಾಗಿ ಎಲ್ಲ ಉನ್ನತೀಕರಣಗಳು ಮಾಡಿಸಿ ಇಲ್ಲಿ ಶುಭ ಸಮಾರಂಭಗಳನ್ನು ಮಾಡಲಿಕ್ಕೆ, ಯಜ್ಞ ಅಥವಾ ಹೋಮಾದಿಗಳನ್ನು ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ.
ಅದೇ ಏನಾದರೂ
ಜನರು ಇದನ್ನು ಉಪಯೋಗವನ್ನು ತಗೊಳ್ಬೋದು.
ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ.
ಕಾರ್ಯಕ್ರಮ ಆಗ್ತಾ ಇದೆ.
ಅಂದರೆ ಭಕ್ತಾದಿಗಳು ತಮ್ಮ ಹರಕೆಯನ್ನು ತೀರಿಸೋಕೆ ಅಥವಾ ತಮ್ಮ ಮನೆಯಲ್ಲಿ ಮಾಡಲಿಕ್ಕೆ ಆಗದೇ ಇದ್ದಾವಾಗ ಇಲ್ಲಿ ವ್ಯವಸ್ಥೆ ಇರುತ್ತೆ.
ಹ್ಞೂ
ಆ ವ್ಯವಸ್ಥೆಯು ಇಲ್ಲಿ ಅರ್ಚಕರು ಮಾಡಿಕೊಡ್ತಾರೆ.
ಹಾಂ,
ಇದು ಇವತ್ತು ನಾವು ಇಲ್ಲಿ ಬಂದವಾಗ ಇದು ಯಾವುದೋ ಒಂದು ಹವನ ನಡೀತಾ ಇತ್ತು. ಇದು ರಾಮದೇವರು, ರಾಮೇಶ್ವರ ದೇವರು. ಇಲ್ಲಿ ಪ್ರತಿ ಶಿವರಾತ್ರಿಗೆ ನಮ್ಮ ಭಕ್ತರಿಗೆ ಮುಟ್ಟು ದರ್ಶನ ಇದೆ.
ಎಲ್ಲರಿಗೂ ಮುಟ್ಟು ದರ್ಶನ,
ಅಂದರೆ ನಾವು ಒಳಗಡೆ ಕೂತು ಮಾಡ್ಬೋದು.
ಪೂಜೆ.
ಆಮೇಲೆ ಇಲ್ಲಿ ದತ್ತ ಜಯಂತಿ ಕಾರ್ಯಕ್ರಮ ವೈಭವಯುತವಾಗಿ ನಡೆಯುತ್ತೆ. ನಾ ಹಿಂದಿನ ವಿಡಿಯೋಗಳಲ್ಲೆಲ್ಲ ಹಂಚಿಕೊಂಡಿದ್ದೆ.
ಇಲ್ಲ, ದಶಾವತಾರದ ಫೋಟೋ.
ಹಾಂ
ಮಂದಿರವನ್ನು ನಾನು ಹಿಂದಿನ ವಿಡಿಯೋಗಳೆಲ್ಲ ತೋರಿಸಿದ್ದೆ. ಈಗ ನಾವಿಲ್ಲಿ ದಾರಿಯಲ್ಲಿ ಹೋಗುವಾಗ ಇದನ್ನು ಮಾಡೋಕೆ ಅಂತ ಬಂದಿದ್ದಲ್ಲ, ಆದ್ರೆ ಇಲ್ಲಿ ಬಂದವಾಗ ಇದೊಂದು ಮಾಹಿತಿಯನ್ನು ನಿಮ್ಮೊಡನೆ ಹಂಚಿಕೊಳ್ಳುವ ಅಂತೇಳಿ ಇದೊಂದು ವಿಡಿಯೋ ಮಾಡಿ ಹಂಚ್ತಾ ಇರೋದು.
ಹಾಂ ಹಾಂ, ಈಗ ನೋಡಿ, ಈಗಲ್ಲಿ ಆ ತಗಡಿನ ಮನೆ ಕಾಣಿಸ್ತಾ ಇದೆಯಲ್ಲ, ಅದು ಶ್ರೀಧರ ಸ್ವಾಮಿಗಳು ತಪಸ್ಸು ಮಾಡಿದ ಸ್ಥಳ,
ಆ ತಗಡಿನ ಮನೆ ಇದೆ. ಹಾಂ, 1943ನೇ ಇಸ್ವಿಯಲ್ಲಿ ಆವಾಗ ಅವರು ಅನುಷ್ಠಾನ ಮಾಡ್ತಾ ಇರುವಾಗ ಈ ಔದುಂಬರ ವೃಕ್ಷ ಉದ್ಭವ ಆಯಿತು.
43ನೇ ಇಸವಿ. ಇಲ್ಲಿ ಓಹೋ
ಹಾಗಾಗಿ ಶ್ರೀಸ್ವಾಮಿಗಳು ವಿಶೇಷವಾದ ಅಮೃತ ದೃಷ್ಟಿಯಿಂದ ಇದು ಒಂದು ವಿಶೇಷವಾದ ಇದು ಫಲ ಇದೆ.
ಜಾಗ. ಹಾಂ,
ಇಲ್ಲಿ ವೃಕ್ಷ ಉದ್ಭವ ಆಗಿರೋದ್ರಿಂದ, ಔದುಂಬರ ವೃಕ್ಷ ಉದ್ಭವ ಆಗಿರೋದ್ರಿಂದ ದತ್ತಾತ್ರೇಯ ಸ್ಥಾಪನೆ ಆಗಲೇಬೇಕು ಅಂತ ಅವರು ಇಲ್ಲಿ 3 ತಿಂಗಳ ಇಲ್ಲಿ ಇದ್ದು ಕರ್ಕಿಯ ಕಣ್ಣಿಗಂಗೆ ಅಂತ, ಕಣ್ಣಿಗಂಗೆ ಅಂದರೆ ನಮ್ಮ ಶ್ರೀ ವೆಂಕಟಶಾಸ್ತ್ರಿಗಳ ಅತ್ತಿಗೆ, ಅವ್ರನ್ನ ಕಾಶಿಗೆ ಕಳಿಸಿ ಅಲ್ಲಿ 3 ತಿಂಗಳ ತನಕ ಅವ್ರು ಬರೋ ತನಕ ಅಲ್ಲಿ ಹೋಗಿದ್ದ ಕಾಶಿಯಿಂದ ದತ್ತಮೂರ್ತಿ ತಂದು ಇಲ್ಲಿ ಸ್ಥಾಪನೆ ಮಾಡೋ ತನಕ
ಅದರ ಎದುರಿಗೆ ಹಾಂ ಹಾಂ ಹಾಂ,
ಇದು ಈಚೆ ಇದೆ
ಗುರುಗಳು ಇದೇ ಮನೆಯಲ್ಲಿ ಇರ್ತಾ ಇದ್ರು.
ಇಲ್ಲಿ ನೋಡಿ, ಅದರ ಎದುರಿಗೆ ಇದೇ ಈ ದತ್ತಮೂರ್ತಿಯನ್ನು ಅವರ ಶ್ರೀಧರ ಸ್ವಾಮಿಗಳ ಹಸ್ತದಿಂದಲೇ
ಹಾಂ ಹಾಂ ದತ್ತಮೂರ್ತಿ ಇದು ಕಾಶಿಯಿಂದ ಮಾಡ್ಕೊಂಡು ಬಂದಿದ್ದು.
ಸ್ಥಾಪನೆ ಆದಂತ ದತ್ತ ಮಂದಿರ.
ಪ್ರತಿಷ್ಠಾಪಿಸರು. ದತ್ತ ಮಂದಿರ, ಅವರ ಪಾದುಕೆ ಎಲ್ಲ ಇದೆ.
ದತ್ತ ಪಾದಿಕೆಯನ್ನು ಹೊಸಬಾಳೆ ಅನಂತಪ್ಪನವರು, ಅನಂತ ಶರ್ಮಾ ಅವರು ಸ್ಥಾಪನೆ ಮಾಡಿದ್ದು.
ಹಾಂ ಹಾಂ,
ದತ್ತಮೂರ್ತಿ ಶ್ರೀಸ್ವಾಮಿ ಸ್ಥಾಪನೆ ಮಾಡಿದ್ದು. ಕೆಳಗಡೆ ಪಾದಿಕೆಯನ್ನು, ದತ್ತ ಪಾದಿಕೆಯನ್ನು ಅನಂತಪ್ಪನವರು ಸ್ಥಾಪನೆ ಮಾಡಿದರು.
ಆನಂದ್. ಹಾಂ
ಇದೆಲ್ಲ ವಿಡಿಯೋವನ್ನು ನಾನು ದತ್ತ ಜಯಂತಿಯಂದು ಈ ವಿಡಿಯೋಗಳನ್ನೆಲ್ಲ ಹಂಚಿಕೊಂಡಿದ್ದೆ. ಅಂದರೆ ಇಲ್ಲಿ ದತ್ತ ಜಯಂತಿ ಯಾವ ರೀತಿಯಾಗಿ ನಡೆಯುತ್ತೆ, ಮತ್ತು ಜನರೆಲ್ಲ ಸೇರಿ ಯಾವ ರೀತಿಯಾಗಿ ಭಜನೆ ಇತ್ಯಾದಿಗಳನ್ನು ಮಾಡಿ ಧನ್ಯತೆಯನ್ನು ಪಡೆಯುತ್ತಾರೆ ಅನ್ನೋದನ್ನು ಹಂಚಿಕೊಂಡಿದ್ದೆ.
ಹಾಂ
ಇದು ಇನ್ನೊಮ್ಮೆ ನಾನು ಈ ವಿಡಿಯೋದಲ್ಲೂ ಈ ದತ್ತ ಮಂದಿರದ ಮಾಹಿತಿಯನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೇನೆ.
ಪ್ರತಿ ವರ್ಷ ಇಲ್ಲಿ ದತ್ತ ಜಯಂತಿ ಉತ್ಸವ ಆಗ್ತಾ ಇರುತ್ತೆ, ಗುರುಚರಿತ್ರೆ ಪಾರಾಯಣ ಸಪ್ತಾಹ ಕ್ರಮಣ ಆಗುತ್ತೆ.
ಹಾಂ,
ಅದರ ಸಂಕ್ಷಿಪ್ತ ವಿವರಣೆಯನ್ನ ಇಲ್ಲಿ
ಇಲ್ಲಿ ಗೋಡೆ ಮೇಲೆ ಇದೆ.
ಹೇಳಿ.
ಇದು ನೋಡಿ, ಇದು ದತ್ತ ಜಯಂತಿಯಂದು ಭಕ್ತರಿಗೆಲ್ಲ ಓದಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಗುರುಚರಿತ್ರೆಯನ್ನ, ಸಂಕ್ಷಿಪ್ತ ಗುರುಚರಿತ್ರೆಯನ್ನ ಈ ರೀತಿಯಾಗಿ ಚಿತ್ರ ಸಹಿತ ಅಕ್ಷರದಲ್ಲಿ ಮೂಡಿಸಿ ಇತ್ತೀಚೆಗೆ ಇದನ್ನ ನವೀಕರಣಗೊಳಿಸಿದ್ದಾರೆ.
ಇಡೀ ದತ್ತ. ಹ್ಞೂ ಹ್ಞೂ ಹ್ಞೂ
ಇದು ಕೆಲವರಿಗೆ ಬಾಯಲ್ಲೇ ಬರುತ್ತೆ, ಬಾಯಲ್ಲಿ ಬರದೇ ಇದ್ರೆ ಇಲ್ಲಿ ನೋಡಿಯೂ ಹೇಳಬಹುದು ಅಂತ ಈ ವ್ಯವಸ್ಥೆಯನ್ನ ಮಾಡೋದು.
ಗುರುಚರಿತ್ರೆಯನ್ನು ಯಾವ ರೀತಿಯಾಗಿ ಹೇಳೋದು ಅನ್ನೋದನ್ನು ನನ್ನ ವಿಡಿಯೋದಲ್ಲಿ
ಪ್ರತಿ ವರ್ಷ ದತ್ತಜಯಂತಿ ಉತ್ಸವ ಆಗ್ತದೆ. ಸಪ್ತಾಹ ಕ್ರಮವಾಗಿ ಗುರುಚರಿತ್ರೆ ಪಾರಾಯಣ ಆಗುತ್ತದೆ. ಅದರ ಒಂದು ಸಂಕ್ಷಿಪ್ತ ವಿವರಣೆಯನ್ನ ಇಲ್ಲಿ ಭಕ್ತರಿಗೆ ಅನುಕೂಲ ಆಗಲಿ ಅಂತ ಇಲ್ಲಿ ಹಾಕಿದೆ.
ಸಂಕ್ಷಿಪ್ತ. ಅಷ್ಟು ಬರ್ತೋಳಿಲ್ಲ ಸಾಕು. ಓಯ್, ಅದು ಓದಲಿಕ್ಕೆಲ್ಲ ಆಗ್ತಿಲ್ಲ.
ಅಲ್ಲ, ಹಿಂಗೆ ತೋರ್ಸೋದು.
ಭಕ್ತರೆಲ್ಲರೂ ಬಾಯಿಂದ ತನ್ನಷ್ಟಕ್ಕೆ ಹೇಳ್ತಾರೆ, ಆದರೆ ಇದನ್ನ ಬರದೇ ಇದ್ದವರಿಗೆ ಇದನ್ನ ಓದೋಕ್ಕೆ ಅನುಕೂಲ ಆಗಲಿ ಹೇಳಿ ಇದನ್ನು ಈ ರೀತಿಯಾಗಿ ಪ್ರಿಂಟ್ ಮಾಡಿ ಹಾಕಿಟ್ಟಿರೋದು. ದತ್ತ ಕ್ಷಮಾಪಣಾ ಸ್ತೋತ್ರ, ಹಾಗೆ ಸಿದ್ಧಮಂಗಲ ಸ್ತೋತ್ರ, ರಾಮ ಭಜನೆ, ಇವನ್ನೆಲ್ಲ ದತ್ತ ಜಯಂತಿ ಅಂತೂ ಎಲ್ಲ ಭಕ್ತರೆಲ್ಲ ಸೇರಿ ಹಾಡುವ ವಿಡಿಯೋವನ್ನು ನಾನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ.
ರಾಮ ಭಜನೆ.
ಆದರೂ ಇದೇನಾದರೂ ಬೇಕು ಅಂದರೆ ಇದು ಇಲ್ಲಿದೆ. ಈ ವರ್ಷದ ದತ್ತ ಜಯಂತಿಯು ಡಿಸೆಂಬರ್ 4ರಂದು ಇದೆ. ಅದರ ಅಂಗವಾಗಿ 2-3 ದಿನಗಳ ಮೊದಲೇ ಧಾರ್ಮಿಕ ಕಾರ್ಯಕ್ರಮಗಳು ಇತ್ಯಾದಿಗಳು ಈ ರಾಮತೀರ್ಥದಲ್ಲಿ ಜರುಗಲಿವೆ. ಇದೊಂದು ಪವಿತ್ರ ಕ್ಷೇತ್ರವೆನ್ನುವುದು, ಹಾಗೆಯೇ ನಮ್ಮೂರಿನಲ್ಲಿಯೂ ಇಂತಹ ಪವಿತ್ರ ಕ್ಷೇತ್ರವಿರುವುದು ನಮ್ಮೆಲ್ಲರ ಸೌಭಾಗ್ಯವಾಗಿದೆ. ಯಾವುದೇ ಪವಿತ್ರ ಕ್ಷೇತ್ರವಾದರೂ ನಾವು ಉಳಿಸಿ ಅದನ್ನು ರಕ್ಷಿಸಲು ನೋಡಬೇಕು. ದತ್ತ ಜಯಂತಿಯ ಉತ್ಸವವನ್ನು ನೋಡಲು ನೀವು ಈ ಕ್ಷೇತ್ರಕ್ಕೆ ಬರಲು ಇದೊಂದು ಆಮಂತ್ರಣವಾಗಿರುತ್ತದೆ.